ಸ್ಕ್ರಾಚ್ ಎಲ್ಲ ಹೋಗಿಲ್ಲ, ಇಲ್ಲೇ ಇರಬೇಕು.
ಅದೇನ್ ಸಮಾಚಾರ? ಎಲ್ಲಾರು ಹಬ್ಬ ಮಾಡಿದ್ರ
ಮ್ಯಾಮ್, ಫಸ್ಟ್ ಸಿನಿಮಾದ್ದು ಸಕ್ಸಸ್ ಊಟನ ಅಥವಾ ಮದುವೆ ಊಟನ?
ನಮ್ಮ ಇಂಡಸ್ಟ್ರಿ ತುಂಬಾ ಮದುವೆ ಆಗ್ತಿದೆ ಈಗ ಎಲ್ಲರೂ ಆರ್ಟಿಸ್ಟ್.
ಅಲ್ವಾ?
ಸೊ ಎಲ್ಲರೂ ಕೇಳ್ತಾರೆ ತನಿಷಾ ಅವ್ರು ಯಾವಾಗ.
ಎಲ್ರಿಗೂ ರೆಡಿ ಆಗಕ್ಕೆ ಒಂದು ಅವಕಾಶ.
ಹಂಗ ನೀವು ರೆಡಿ ಇದ್ದೀರಾ ಅಂತ ಮ್ಯಾಮ್?
ಏನು ರೆಡಿ ಆಗೋದಕ್ಕ?
ನೀವು ರೆಡಿ ಇದ್ದೀರಾ? ಅಲ್ಲ, ಮದುವೆ ಆಗೋದು
ರೆಡಿ ಆಗಿ.
ಮದುವೆ ಆಗ
ಫೋಟೋ ಶೂಟ್ಸ್ ಎಲ್ಲ ಆಗಾಗ ಮಾಡಿಸ್ತಿರ್ತೀವಿ, ಆಲ್ಮೋಸ್ಟ್ ಅದೇ ವೈಬಲ್ಲಿ ಇರ್ತೀವಲ್ಲ, ಸೊ ಏನು ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ ಅನ್ಕೋತೀನಿ.
ರೀಲ್ ಅಲ್ಲ ಮ್ಯಾಮ್, ರಿಯಲ್ ಕೇಳ್ತಿರೋದು.
ರಿಯಲ್ದಾ ಹೇಳೋಣ.
ಯಾವಾಗ ಸಿಗ್ಬೋದು ಅಪ್ಡೇಟ್ ಅಂತ?
ಯಾವಾಗ ಯಾವಾಗ ಹೇಳ್ತೀನಿ, ಅದನ್ನು ಹೇಳ್ತೀನಿ. ಹೇಳ್ದೆ ಅದು ನಿಮಗೆಲ್ಲ ಹೇಳಿದ್ರೆ ನಾನು ಏನಾದರೂ ಮಾಡ್ಕೊಂಬಿಟ್ರೆ ಅಷ್ಟೇ ಆಮೇಲೆ.
ಚಾನ್ಸೇ ಇಲ್ಲ.
ಹೇಳೋಣ, ಖಂಡಿತ ಹೇಳೋಣ. ಎಲ್ಲ ಒಳ್ಳೆ ವಿಷಯಗಳನ್ನ ಹೇಳ್ಕೋಬೇಕಲ್ವಾ? We have to share and care.
ಹೌದಾ ಬ್ರೋ?
ಹಾಗಾದ್ರೆ ಹುಡುಗ ಸಿಕ್ಕಿದಾರ? ಹುಡುಗ ಸಿಕ್ಕಿದಾರ?
ನಿನ್ನೆವರೆಗೂ ಬೇರೆ ಪ್ರಶ್ನೆ ಕೇಳ್ತಾ ಇದ್ರಿ, ಇವತ್ತು ನೀವೇ ಇನ್ನೊಂದು ಹೊಸ ಪ್ರಶ್ನೆ ಕೇಳ್ತಾ ಇದ್ದೀರಾ. ನೋಡೋಣ ಎಲ್ಲೆಲ್ಲವರೆಗೂ ಹೋಗುತ್ತೆ ಅಂತ ಆಮೇಲೆ ನಾನು ಮಾತಾಡ್ತೀನಿ.
ಮದುವೆ ಸೀಸನ್ ಅಂತೇಳಿ.
ಮದ್ವೆ ಸೀಸನ್ ಮಾರ್ಚ್ ಏಪ್ರಿಲ್ ಅನ್ಸುತ್ತಲ್ಲ?
ಇಲ್ಲ, ಈಗ
ಹಂಗಾರೆ ಮಾರ್ಚ್ ಏಪ್ರಿಲ್ಗೆ ಹಾಕ್ತೀರಾ?
ಆಹಾ,
ನವೆಂಬರ್ ಅಲ್ಲೂ ಆಗುತ್ತೆ ಕಾರ್ತಿಕ ಮಾಸ.
ಹೌದಾ?
ತುಳಸಿ ಬರ್ತಾ ಇದಾರೆ ಮೇಡಮ್.
ವಾವ್.
ಬಾವ ಯಾವಾಗ ಬರ್ಬೋದು ಮ್ಯಾಮ್?
ಏ,
ಅಲ್ಟಿ ಗುರು ಕ್ವಶನ್.
ಯಾರು ಹೇಳಿಲ್ಲ ಅಂದ್ರು ನಿನಗ್ ಮಾತ್ರ ಖಂಡಿತ ಹೇಳ್ತೀನಿ ಗುರು,
ಅಂದ್ರೆ ಅದು ಭಾವ ಬಂದರು ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ?
ಅಲ್ವಾ?
ಬೇಗ ಆಗ್ಬಿಟ್ರೆ ಟ್ರೆಂಡಿಂಗ್ ಅಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂತ.
ಟ್ರೆಂಡ್ಗೋಸ್ಕರ ನಾನು ಮದ್ವೆ ಆಗ್ಬೇಕಾ? ಏಯ್ ಕಿಲಾಡಿ. ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಿಮ್ಗೆಲ್ಲ ಅಪ್ಡೇಟ್ ಕೊಟ್ಟೇ ಕೊಡ್ತೀನಿ. ಅಂದ್ರೆ ನೀವ್ ಹೆಂಗಿದ್ದೀರಾ ಅಂತಂದ್ರೆ, ಇವಾಗ ಯಾರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಅವ್ರನ್ನ ತಗೊಂಡೋಗಿ ಒಂದ್ಸತಿ ಅಲ್ಲಿ ದಬ್ಬಿಡ್ಬೇಕು, ಅಲ್ಲಿವರೆಗೂ ಸಮಾಧಾನ ಇಲ್ಲ ನಿಮಗೆ.
ಇಲ್ಲ ಮ್ಯಾಮ್, ಜೋಡಿ ಆಗಿದ್ರೆ ಖುಷಿಯಾಗಿರ್ತೀರ ಅಂತ.
ಸಿಂಗಲ್ ಆಗಿದ್ರು ಖುಷಿ, ಡಬಲ್ ಖುಷಿಯಾಗಿರ್ತಾರೆ.
You have no idea.
ಅವ್ರು ಹೊರಗಡೆನೆ ಖುಷಿ ಪಡ್ತಾ ಇದ್ದಾರೆ, ನಂದಾಯ್ತು ಇವ್ರಿಗೆ.
Far better. ಖುಷಿ ಅಲ್ಲ, ಇಕ್ಕಟ್ಟಾಗ್ತಾ ಇತ್ತು ನನಗೆ. ಇಮ್ಯಾಜಿನ್.
ಯಾಕೆ ಯಾಕೆ ಮದ್ವೆಗೆ ಅಷ್ಟು ಆತರ ನಿಮ್ಗಳಿಗೆ?
ಅವ್ರಿಗೆ ಊಟ ಮಾಡ್ಬೇಕು ಅದಕ್ಕೆ.
ಬನ್ರೋ ಪಾರ್ಟಿ ಕೊಡ್ತೀನಿ ಬನ್ರೋ. ಯಾಕ್ರೋ ಯಾಕ್ರೋ?
ಆ ಪಾರ್ಟಿನೇ ಬೇಕು.
ಪಾರ್ಟಿಗೂ ಮದುವೆ ಊಟಕ್ಕೂ ಡಿಫ್ರೆಂಟ್ ಇದೆ ಮೇಡಮ್.
ಅಲ್ಲ, ಏನು ಬೀಗ್ರ ಊಟ, ಹೋಳಿಗೆ ಊಟ, ಆ ಊಟ ಈ ಊಟ ಅಂತ ಹೋಟ್ಲ್ಗಳೇ ಓಪನ್ ಮಾಡ್ಬಿಟ್ಟಿದ್ದಾರೆ. ಅಲ್ಲೋಗಿ ಪಾರ್ಟಿ ಮಾಡಬಾರ್ದಂತ ಇದೆಯಾ? ಮಾಡೋಣ ಬನ್ನಿ, ಯಾಕೆ ನನ್ನ ಕಡೆಯಿಂದ ಟ್ರೀಟು?
ನಿಮ್ಮ ಕಡೆಯಿಂದ ಮದುವೆ ಊಟ ಆಗ್ಬಿಡ್ಲಿ ಅಂತ.
ಮ್ಯಾಮ್, ನೀವೊಂದು ಬಾವ ಬಂದರು ಅಂತ ಬರ್ಬೇಕು.
ಒಟ್ನಲ್ಲಿ ಸ್ಮಾಲ್ ಬಜೆಟಲ್ಲಿ ಏನೂ ಮಾಡಬೇಡಿ, ದೊಡ್ಡ ಬಜೆಟಲ್ಲಿ ಮಾಡಿ ಅಂತ ಮಾಡೋಣ. ಹೇಳ್ತೀನಿ, ಖಂಡಿತ ಹೇಳ್ತೇನೆ.
ಸಿನಿಮಾ ಬಗ್ಗೆ ಮಾತ್ರ ಅಪ್ಡೇಟ್.
ಸಿನಿಮಾ.